ಅನ್ವಾಂಟೆಡ್ ಗೇಮ್ ಸಿಕ್ತು. ಚಾಲಕರುಗಳನ್ನ ನಾನು ಕೇಳೋದಿಷ್ಟೇ, ದಯವಿಟ್ಟು ಹೈ ಬೀಮ್ನ ಲೋ ಬೀಮ್ ಮಾಡಿ. ಅದೇ ಸಿಗ್ನಲ್ ನೋಡ್ದಲೇ ನಾನು ಟ್ರಾಫಿಕ್ನ ಕ್ಲಿಯರ್ ಮಾಡ್ಕೊಂಡು ಬಂದೆ. ಸೊ ಹಾಗೆ ಸಿಗ್ನಲ್ ನೋಡಿದ್ದಕ್ಕೆ.
ಹಾಯ್, ಹಲೋ, welcome back. ನೀವು ನೋಡ್ತಿದ್ದೀರಾ Mr Brownie Kannadiga YouTube channel. ಇವತ್ತು ಆಲ್ಮೋಸ್ಟ್ ಟೈಮು 10:30. ಲ್ಯಾಬ್ ಇಲ್ಲ, ಆದರೂ ಕೆಲಸ ಇದೆ. ಬನ್ನಿ, ಇವತ್ತಿನ ಕೆಲಸ ಹಾಗೆ ಡೇ ಎಕ್ಸ್ಪ್ಲೋರ್ ಹೇಗಿರುತ್ತೆ ಅಂತ.
ನಾವು ರೆಡಿಯಾಗಿ ಲ್ಯಾಬ್ ಪ್ರೋಗ್ರಾಮ್ಸ್ ಎಲ್ಲ ಮುಗಿಸಿ ಇನ್ನೂ 1.5 ಗಂಟೆ ಟೈಮ್ ಇದ್ದ ಕಾರಣ ಬೇರೆ ಸಿಸ್ಟಮ್ ಎಲ್ಲದು ನೋಡ್ತಾಯಿದ್ವಿ. ಸೊ ಯಾರನ್ನ ಹೆಲ್ಪ್ ಕೇಳ್ತಾರೆ, ಅವ್ರಿಗೆ ಒಂಚೂರು ಗೈಡ್ ಮಾಡ್ತಾ, ಹಾಗೆ ನಮ್ಮ ಪಕ್ಕದ ಸಿಸ್ಟಮ್ಗಳಲ್ಲಿ ಯಾವ್ಯಾವ ಗೇಮ್ಸ್ ಇದೆ ಅಂತ ನೋಡ್ತಾ, ನಮ್ಮ ಸಿಸ್ಟಮಲ್ಲಿರೋ ಗೇಮ್ಸ್ನ ಚೆಕ್ ಮಾಡ್ತಾ ಹೀಗೇ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಸೊ ನಮ್ಮ ಸಿಸ್ಟಮ್ನ ಚೆಕ್ ಮಾಡ್ಬೇಕಾದ್ರೆ ಒಂದು ಅನ್ವಾಂಟೆಡ್ ಗೇಮ್ ಸಿಕ್ತು.
ತುಂಡ್ ಹೈಕ್ಳ ಸಾವಾಸ, ಮೂರೊತ್ತು ಉಪವಾಸ.
ನೋಡಿ ಆಡಬೇಕಾ ಬೇಡವಾ ಅಂತ ಯೋಚನೆ ಮಾಡಿ ಬೇಡ. ಸೊ ಮಧ್ಯಾಹ್ನ ಟೈಮು ನಮ್ಮ ಸಿಸ್ಟರ್ ಜೊತೆ ಲಂಚ್ನ ಪ್ರಿಪೇರ್ ಮಾಡಿದ್ವಿ. ಸೊ ಆ ಲಂಚ್ ಪ್ರೋಗ್ರಾಮ್ನ ಮುಗಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ಮಾತುಕತೆ ಎಲ್ಲ ಆಡ್ಕೊತ ಎಲ್ಲ ಆರ್ಡ್ರ್ ಮಾಡಿದ್ದೆಲ್ಲ ಖಾಲಿ ಮಾಡಿ ಮತ್ತೆ ಮನೆಗೆ ಬಂದೆ. ಸೊ ಮನೆಯಲ್ಲಿ ಸಂಜೆ ಆಯಿತು. ಸಂಜೆ ಒಂಚೂರು ಆಚೆ ಕೆಲಸ ಐತೆ, ಹಾಗೆ ಕೆಲವೊಂದು ಮನೆ ಐಟಮ್ ರೇಷನ್ಗಳೆಲ್ಲ ತರಬೇಕು ಅಂತ
ಹೆಬ್ಬುಲಿ ಹೆಬ್ಬುಲಿ ನಾನು.
ಹೋದೆ. ರೇಷನ್ ತರೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ರೋಡಲ್ಲಿ ನೋಡಿದ್ರೆ ಹೈ ಬೀಮ್ ಗಾಡಿಗಳು. ನಮ್ಮ ಚಾಲಕರುಗಳನ್ನ ನಾನು ಕೇಳೋದಿಷ್ಟೇ, ದಯವಿಟ್ಟು ಹೈ ಬೀಮ್ನ ಲೋ ಬೀಮ್ ಮಾಡಿ ಗಾಡಿ ಓಡಿಸ್ರಿ, ಯಾಕಂದರೆ ಮುಂದೆ ಬರುವ ಇನ್ನೊಬ್ಬ ಚಾಲಕನಿಗೆ ಅದು ಎಫೆಕ್ಟ್ ಆಗಬಾರ್ದು ಅನ್ನೋದು ಒಂದೇ ಅಷ್ಟೇ. ಹಾಗೆ ಮುಂದೆ ಬಂದೆ. ನಮ್ಮ ಎಲ್ಲ ಟ್ರಾಫಿಕ್ ಇತ್ತು. ಟ್ರಾಫಿಕ್ ಎಲ್ಲ ಸಾಲ್ವ್ ಮಾಡ್ಕೊಂಡು ಹೋಗೋಷ್ಟರೊಳಗೆ ಟೈಮ್ ಸಾರ್ಟ್ ಔಟ್ ಆಗುತ್ತೆ. ಅದೇ ನನ್ನ ಅಂಬಾರಿಗೆ ಅದು ಯಾವ ಲೆಕ್ಕನೂ ಅಲ್ಲ. ಹಾಗೆ ಮುಂದೆ ಬರ್ತಾ ಇದ್ದೆ, ಬರ್ತಾ ಇದ್ದೆ, ಸಿಗ್ನಲ್ ನೋಡಿದೆ. ಸಿಗ್ನಲ್ ನೋಡ್ದಲೇ ನಾನು ಟ್ರಾಫಿಕ್ನ ಕ್ಲಿಯರ್ ಮಾಡ್ಕೊಂಡು ಬಂದೆ. ಸೊ ಹಾಗೆ ಸಿಗ್ನಲ್ ನೋಡಿದ್ದಕ್ಕೆ ಗಾಡಿ ಸೈಡಿಗೆ ಹಾಕಿ, ನಂದೇನು ಅಂಬಾರಿ ಏನು ದೊಡ್ಡದಲ್ಲ, ಆದರೂ ನನ್ನ ಅಂಬಾರಿ ಎಲ್ಲರಿಗೂ ಅವ್ರ ಕನಸಿನ ಗಾಡಿ ಅನ್ನೋದು ಇದ್ದೇ ಇರುತ್ತೆ. ಟ್ರಾಫಿಕ್ನಲ್ಲಿ ಯಾರು ಸಿಗ್ನಲ್ನ ದಾಟಬೇಡಿ ಅಂತ ಹೇಳ್ತಾ ನನ್ನ ಸಿಗ್ನಲ್ ಬಿದ್ದಿದ್ದರಿಂದ ನಾನು ದಾಟಿದೆ. ಹೀಗೆ ಬರ್ತಾಯಿದ್ದೆ ಮುಂದೆ ಎಲ್ಲ ಫುಲ್ ಕ್ಲೀನಾಗಿತ್ತು. ಏಕೆ ಅಂತ ಯೋಚನೆ ಮಾಡ್ಕೊತ ನನಗೆ ಹೋಗ್ಬೇಕಾಗಿರೋ ಡೆಸ್ಟಿನೇಷನ್ನ ಫಾಲೋ ಮಾಡ್ತಾ ಹೋದೆ. ರೋಡಲ್ಲಿ ತುಂಬ ಟ್ರಾಫಿಕ್ ಇತ್ತು.
ಆ ಜಿಂಗ ಲಕ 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 ಎಲ್ಲ.
ಅಂಥದ್ದೇನು ದೊಡ್ಡ ಟ್ರಾಫಿಕ್ ಅಲ್ಲ, ಆದರೂ ಪರವಾಗಿಲ್ಲ, ಸ್ವಲ್ಪ ಟ್ರಾಫಿಕ್ ಇತ್ತು. ಎಲ್ಲ ರೈಡರ್ಸ್ಗಳಿಗೂ ಒಂದೇ ಆಸೆ, ಟ್ರಾಫಿಕಲ್ಲಿ ಗಾಡಿ ಓಡಿಸ್ಬೇಕು ಅನ್ನೋದೊಂದೇ ಎಲ್ಲರ ಆಸೆಯಾಗಿರುತ್ತೆ. ಯಾಕಂದರೆ ಅಲ್ಲಿ ಅವ್ರು ತೋರಿಸ್ಕೊಳ್ಳೋ ಸ್ಕಿಲ್ಸು ಮುಂದೆ ಒಂದು ಹತ್ರ ಯೂಸ್ ಆಗುತ್ತೆ. ಈ ಇನ್ನೊಂದು ಟ್ರಾಫಿಕಲ್ಲಿ ನಾನು ಸಿಗಾಕೊಂಡಾಗ ಸಿಗ್ನಲ್ ಬಿತ್ತು. ಸೊ ಕರೆಕ್ಟು ಟೈಮಿಗೆ ಬಂದೆ ಅಂತ ಎಲ್ಲ ಟ್ರಾಫಿಕ್ನು ಸಾರ್ಟ್ ಔಟ್ ಮಾಡ್ಕೊಂಡು ನಾನು ಹೋಗ್ಬೇಕಾಗಿರೋ ಡೆಸ್ಟಿನೇಷನ್ ನಮ್ಮ ಊರಿನ ಮಾರ್ಕೆಟ್, ಅಂದರೆ ದೊಡ್ಡಪೇಟೆ. ನಾವಿರೋದು ತಿಪ್ಟೂರಲ್ಲಾಗಿದ್ದರಿಂದ ನಮ್ಮ ಮಾರ್ಕೆಟ್ ಬಂದು ದೊಡ್ಡಪೇಟೆ. ಇಲ್ಲಿ ಈವ್ನಿಂಗ್ ಮಾರ್ಕೆಟ್ ಸಖತ್ ಒಳ್ಳೆ ಕನ್ವೀನಿಯೆಂಟ್ ರೇಟಲ್ಲಿ ಸಿಗುತ್ತೆ. ನನಗೆ ಬೇಕಾಗಿರೋ ಐಟಮ್ಗಳನ್ನು ತಗೊಂಡು ನಂಗೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ಪರ್ಚೇಸ್ ಮಾಡ್ಕೊತ ಹಾಗೆ ಅಲ್ಲೊಂದಷ್ಟು ರೌಂಡ್ಸ್ ಹಾಕ್ಕೊತ ಮನೆ ಕಡೆಗೆ ಹೋಗೋಣ ಅಂತ ಯೋಚನೆ ಮಾಡ್ಕೊಂಡು, ಸೊ ಅಲ್ಲಿ ತಗೊಂಡಿದ್ದ ಅವರ ವಸ್ತುಗೆ ಬೆಲೆ ಕಟ್ಟಬೇಕಾಯಿತು. ಸೊ ಆ ಬೆಲೆ ಎಷ್ಟು ಅಂತ ತಿಳ್ಕೊಂಡು ಆ ತಕ್ಕನಾದ ಬೆಲೆನ ಮಾತಾಡಿ ಅದನ್ನು ಮುಗಿಸ್ಕೊಂಡು ಬಂದರೆ, ಈ ಕಡೆ ನಮ್ಮಮ್ಮ ಟೈಲರಿಂಗ್ ಕೆಲಸ ಮಾಡ್ತಾರೆ. ಸೊ ಅವ್ರು ಆ ಪ್ರೊಫೆಷನ್ ಆಗಿರೋದ್ರಿಂದ ಅದಕ್ಕೆ ಬೇಕಾಗಿರೋ ವಸ್ತುಗಳೆಲ್ಲ ತರಲಿಕ್ಕೆ ನಾನು ಹೋಗಿದ್ದು ಶ್ರೀ ಶಾಂತಿನಾಥ್ ಕೋಪ್ ಲಿಮಿಟೆಡ್ ಅಂತ ಅವ್ರದ್ದೊಂದು ಕಂಪ್ನಿ ಥರ ಇಟ್ಕೊಂಡಿದ್ದಾರೆ. ಸೊ ಅಲ್ಲೇ ಎಲ್ಲ ಸಿಗ್ತವೆ. ಅಲ್ಲಿಂದ ಮುಗಿಸ್ಕೊತ ನಮ್ಮ ಬಾಸ್ನ ಏರಿಯಾ ಅಂದರೆ ಅವರು ಪೆಂಡಾಲ್, ಗಣೇಶನ ಪೆಂಡಾಲಲ್ಲಿ ನೋಡ್ತಾ ಇರ್ಬೋದು. ನಾವು ಒಳಗೆ ಹೋಗಿಲ್ಲ, ಸೊ ರೋಡ್ ವ್ಯೂ ಅಷ್ಟೇ ಅದು. ಅಲ್ಲಿಂದ ಮುಂದೆ ಬಂದರೆ ಇನ್ನೊಂದು ಸಿಗ್ನಲ್ಲು. ಸೊ ಇದು ಪಾಸ್ ಮಾಡಿದ್ದೆ ಆವಾಗಲೇ, ಮತ್ತೆ ಪಾಸ್ ಮಾಡಿ ಬಂದೆ ವಾಪಸ್ಸು. ಸೊ ಅಲ್ಲಿ ನೋಡಿರ್ಬೋದು ನೀವು, ಸಿಗ್ನಲ್ ಬಿಡೋಕ್ಕೂ ಮುಂಚೆನೇ ಸುಮಾರು ಜನ ಪಾಸ್ ಆದರು. ಸೊ ಇಷ್ಟು ಆ ಥರ ಇರೋದು ನಮ್ಮ ಇಂಡ್ಯಾದಲ್ಲಿ ಮಾತ್ರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೆ ಮನೆಯಲ್ಲಿ ಬೇರೆ ಸೊಪ್ಪುಗಳನ್ನ ತಗೊಂಬಾ ಅಂತ ಹೇಳಿದರು. ಸೊ ಈ ರೀತಿ ಇಲ್ಲಿ ತಂದರೆ ಇನ್ನೊಂದು ಸ್ವಲ್ಪ ಬೆಸ್ಟು, ರೇಟು ಕೂಡ ಕನ್ವೀನಿಯೆಂಟ್ ಆಗಿರುತ್ತೆ, ಚೌಕಾಸಿ ಎಲ್ಲ ಮಾಡಾಕ್ಬೋದು. ಹಂಗಂತ ಯಾರೇನು ಚೌಕಾಸಿ ಮಾಡೋಲ್ಲ, ಆದರೂ ಸ್ವಲ್ಪ ಇರಲಿ ಅಂತ ತಗೊಂಡ್ವಿ. ನಮ್ಮ ಇಂಡಿಯನ್ಸ್ ಎಲ್ಲ ಹೆಂಗೆ ಅಂದರೆ, ನಾವು ನ್ಯಾಷ್ನಾಲಿಟಿ ಅಂತ ಬಂದರೆ ಒಂದಾಗ್ತೀವಿ, ಆದರೆ ಯಾವಾಗ ಇಂಡಿವಿಜುವಾಲಿಟಿ ಅಂತ ಬಂದರೆ ನಾವೆಲ್ಲ ಇಂಡಿವಿಜುವಲ್ಸ್ ಆಗಿ ಹೋರಾಡ್ತೀವಿ. ಸೊ ಮನೆಗೆ ತಲುಪ್ತೆ, ಮನೆಗೆ ತಲುಪ್ತಿ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you all.
ನಾನು ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.